ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇನ್ನು ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ಒಂದು ಕಥೆಯನ್ನು ಕೇಳೋಣ. ನರಿ ಮತ್ತು ಡ್ರಮ್. ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಗೋಮಯ್ಯ ಎಂಬ ಹೆಸರಿನ ನರಿ ವಾಸಿಸುತ್ತಿತ್ತು. ಒಂದು ದಿನ ಅದು ತುಂಬಾ ಹಸಿದಿತ್ತು ಮತ್ತು ಆಹಾರವನ್ನು ಹುಡುಕುತ್ತಾ ಅಲೆದಾಡುತ್ತಿತ್ತು. ಅಲೆದಾಡುತ್ತಿರುವಾಗ ಅದು ಯುದ್ಧಭೂಮಿಯನ್ನು ನೋಡಿತು. ಅಲ್ಲಿ ಅದು ಮರದ ಕೆಳಗೆ ಬಿದ್ದಿರುವ ದೊಡ್ಡ ಡ್ರಮ್ ಅನ್ನು ನೋಡಿತು. ಗಾಳಿ ಬೀಸಿದಾಗ ಮರದ ಬುಡದಲ್ಲಿ ಬೆಳೆದ ಕೊಂಬೆಯು ಡ್ರಮ್ಗೆ ಬಡಿದು ಡ್ರಮ್ ಬಡಿತದ ಶಬ್ದವನ್ನು ಉಂಟುಮಾಡಿತು. ನರಿ ಎಲ್ಲಾ ಬದಿಗಳಿಂದ ಡ್ರಮ್ ಅನ್ನು ಪರೀಕ್ಷಿಸಿತು ಮತ್ತು ನಂತರ ತನ್ನ ಮುಂಭಾಗದ ಕಾಲುಗಳಿಂದ ಡ್ರಮ್ ಅನ್ನು ಹೊಡೆಯಿತು. ಡ್ರಮ್ ಶಬ್ದ ಮಾಡಿತು. ಈಗ ನರಿ ಡ್ರಮ್ ಒಳಗೆ ಬೇರೆ ಯಾವುದೋ ಸಣ್ಣ ಪ್ರಾಣಿ ಇರಬಹುದು ಮತ್ತು ಅದು ನನಗೆ ತುಂಬಾ ರುಚಿಕರವಾದ ಆಹಾರವಾಗಬಹುದು ಎಂದು ಭಾವಿಸಿತು. ಆದರೆ ಡ್ರಮ್ನ ಮೇಲ್ಭಾಗವನ್ನು ಹರಿದುಹಾಕಲು ತುಂಬಾ ಕಠಿಣವೆಂದು ಅದು ತಿಳಿದುಕೊಂಡಿತು. ನರಿ ಒಂದು ಯೋಜನೆಯ ಬಗ್ಗೆ ಯೋಚಿಸಿತು ಮತ್ತು ತನ್ನ ಎರಡು ಮುಂಭಾಗದ ಕಾಲುಗಳಿಂದ ಡ್ರಮ್ ಹೊಡೆಯಲು ಪ್ರಾರಂಭಿಸಿತು. ಡ್ರಮ್ ಬಾರಿಸುವ ಶಬ್ದವು ಇಡೀ ಕಾಡನ್ನು ತುಂಬಿತು. ಡ್ರಮ್ ಶಬ್ದಕ್ಕೆ ಆಕರ್ಷಿತವಾದ ಚಿರತೆ ಅದರ ಬಳಿ ಬಂದಿತು. ನರಿ ಚಿರತೆಗೆ ಹೇಳಿತು, ಮಹಾಪ್ರಭು, ಡ್ರಮ್ ಒಳಗೆ ಯಾವುದೋ ಪ್ರಾಣಿ ಅಡಗಿದೆ. ನೀವು ಚೂಪಾದ ಉಗುರುಗಳು ಮತ್ತು ಬಲವಾದ ಹಲ್ಲುಗಳನ್ನು ಹೊಂದಿರುವುದರಿಂದ ನೀವು ಡ್ರಮ್ನ ಮೇಲ್ಭಾಗವನ್ನು ಹರಿದುಹಾಕಬಹುದು ಮತ್ತು ಡ್ರಮ್ ಒಳಗೆ ನಿಮ್ಮ ಬೇಟೆಯನ್ನು ಹಿಡಿಯಬಹುದು. ಚಿರತೆ ಸ್ವತಃ ಹಸಿದಿತ್ತು, ಆದ್ದರಿಂದ ಅದು ತನ್ನ ಭಾರವಾದ ಕಾಲುಗಳಿಂದ ಡ್ರಮ್ನ ಮೇಲ್ಭಾಗಕ್ಕೆ ಹೊಡೆಯಿತು. ಡ್ರಮ್ ಶಬ್ದದೊಂದಿಗೆ ಸ್ಫೋಟಿಸಿತು, ಆದರೆ ಒಳಗೆ ಯಾವುದೇ ಪ್ರಾಣಿ ಇರಲಿಲ್ಲ. ಡ್ರಮ್ ಖಾಲಿಯಾಗಿತ್ತು. ಖಾಲಿ ಡ್ರಮ್ ಅನ್ನು ನೋಡಿದ ಚಿರತೆ ತುಂಬಾ ಕೋಪಗೊಂಡು ನರಿಗೆ ಹೇಳಿತು, ನೀನು ನನ್ನ ಸಮಯವನ್ನು ವ್ಯರ್ಥ ಮಾಡಿದೆ. ಡ್ರಮ್ ಒಳಗೆ ಯಾವುದೇ ಆಹಾರವಿಲ್ಲ. ಆದ್ದರಿಂದ ನಾನು ನಿನ್ನನ್ನು ಕೊಂದು ತಿನ್ನುತ್ತೇನೆ ಎಂದು ಹೇಳಿ ಚಿರತೆ ನರಿಯ ಮೇಲೆ ಹಾರಿ ಅದನ್ನು ಕೊಂದು ತಿಂದಿತು. ನೀತಿ: ಸರಿಯಾಗಿ ನೋಡದೆ ಏನನ್ನು ಹೇಳಬಾರದು ಮತ್ತು ಮಾತನಾಡಬಾರದು. ಎಲ್ಲರಿಗೂ ಧನ್ಯವಾದಗಳು.